ನೀವೆಲ್ಲ ದರ್ಶನ್ ಅಭಿಮಾನಿಗಳ ಇಂದ ಬಂದಿರೋದು ಪಕ್ಕ ಡಿ ಬಾಸ್ ಅಭಿಮಾನಿಗಳು ವರ್ಷ ವರ್ಷ ಮಿಸ್ ಯಾವ ಮಾಡಲ್ಲ ರಕ್ತದಾನ ಮಾಡಿದ್ರಿ ದರ್ಶನ್ ಅವ್ರ ಒಂದು ಡೈಲಾಗ್ ಹೊಡೀರಿ ಅದ್ ಸಿನಿಮಾ ಡೈಲಾಗ್ತಾ ಕರ್ಣ ಹಿಡಿದ್ರ ಬುನಾದಿ ಕತ್ತಿ ಹಿಡಿದ್ರ ಸಮಾಧಿ ರಥ ಬಂದ್ರೆ ಗಾಳಿ ಬೀಸುತ್ತೆ ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ ಮತ್ತೆ ಲೇಟೆಸ್ಟ್ ಆನೆ ನಡೆದಿದ್ದೆ ದಾರಿ ಬರ್ತಾ ಇದಾರೆ ತಾಕತ್ತಿದ್ರೆ ಕಟ್ಟಾಕ್ರಿ ಮರಿ ನಾನು ಅದೇ ಸುಳ್ಳಿ ಕಲ್ತವ್ರು ಅವ ಇಟ್ಟರೆ ಮಾತ್ರ ಇರುತ್ತೆ ಮೇಲೆ ಹೆಸರು ಇರ್ಬೇಕಂತ ದ್ ಬೇಕಲ್ಲಿ ಭೂಮಿ ತೂಕದ ಆನೆ ಬೆಳೆದ ತನ್ನಿಂದ ತಾನೆ ಕೂಗಿ ಹೇಳಿತು ಜಮಾನ ಅಭಿಮಾನಿಗಳ ಸುಲ್ತಾನ ಡಿ ಬಾಸ್ ಸತ್ಯ ಶಾಂತಿನ ಸುಟ್ಟಾಗ್ಬೋದು ಈ ದರ್ಶನ್ ಡಿ